ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Tata HT ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದ್ರಣ್ಣ.
ಮಾಡಲ್ ಎಷ್ಟಿದೆ?
17 ಅಣ್ಣ.
ಓನರ್?
ಫಸ್ಟ್ ಪಾರ್ಟಿ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್. ಇನ್ಸೂರೆನ್ಸ್ FC ಮುಗ್ದೈತೆ ಅಣ್ಣ.
ಇನ್ಶೂರೆನ್ಸ್ FC ಮುಗಿದಿದೆ?
ಹಾಂ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲಿ ಲೋಕಲ್ನವ್ರಿಗೆ ಆದ್ರೆ ಹಂಗೆ ಕೊಡ್ತೀನಿ ಅಣ್ಣ. ಲಾಂಗ್ ಇರೋರಿಗೆ ಮಾಡಿಸ್ಕೊಡ್ತೀನಿ.
ಲೋನ್ ಇಲ್ಲ ಅಲ್ಲ?
ಲೋನ್ ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1.30 ಇದೆ.
1.30 ಇದೆ.
ಹಾಂ.
ಇಂಜಿನ್ ಕಂಡೀಷನ್ ಗಾಡಿದು?
ಚೆನ್ನಾಗೈತೆ ಅಣ್ಣ ಗಾಡಿ.
ಚೆನ್ನಾಗಿದೆಯಾ?
ಹ್ಞೂ.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ, ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ.
ಟೈರ್ಗಳನ್ನು?
ಒಂದು 50% ಇದಾವಣ್ಣ.
ಓಕೆ ಓಕೆ ಇದು ಮ್ಯೂಸಿಕ್ ಪ್ಲೇಯರ್ ಹತ್ರ ಏನಿಲ್ಲ ತಾನೆ ಒಳಗಡೆ?
ಹಾಂ, ಮ್ಯೂಸಿಕ್ ಐತಣ್ಣ.
ಇದೆಯಾ?
ಹ್ಞೂ, ಇದೆ ಅಣ್ಣ.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
18ರವರೆಗೆ ಬರುತ್ತೆ.
18.
ಹ್ಞೂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಮೊಳಕಾಲ್ಮೂರು ತಾಲೂಕು, ರಾಂಪುರ ಅಣ್ಣ.
ರಾಂಪುರ.
ಹ್ಞೂ.
ಜಿಲ್ಲೆ ಯಾವ್ದು ನಿಮ್ಮದು?
ಚಿತ್ರದುರ್ಗ.
ಚಿತ್ರದುರ್ಗ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅವರೇ ಮಾಡ್ಕೊಳೋದಾದ್ರೆ 2.20 ಫೈನಲ್ ಮಾಡಿಕೊಡ್ತೀನಿ.
ಅವರೇ ಮಾಡಿಸ್ಕೊಂಡ್ರೆ?
ಅವರೇ ಮಾಡಿಸ್ಕೊಂಡ್ರೆ. ಅದು ನಮ್ಮ ಕಡೆ ಅಂದರೆ 2.5.
2.5. ಡಾಕ್ಯುಮೆಂಟ್ಸ್ ಮಾಡಿಸ್ಕೊಟ್ರೆ 2.5 ಹೇಳ್ತಿದ್ದೀರಾ?
ಹಾಂ ಹಾಂ.
ಹಂಗೆ ಕೊಟ್ಟರೆ 2.25?
ಹಾಂ, 2.20.
2.20.
ಫೈನಲ್.
ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಒಂದು ಐದು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ಒಂದು 5,000.
ಹ್ಞೂ.
ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay.
Thank you.